ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಪ್ರತಿಯೊಬ್ಬರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಪ್ರತಿಯೊಬ್ಬರ ಮನೆಯಲ್ಲೂ ಗೌರಿ ಹಾಗೂ ಗಣಪನ್ನ welcome ಮಾಡೋದಕ್ಕೆ ತುಂಬ ಚೆನ್ನಾಗಿ ಪ್ರಿಪ್ರೇಷನ್ ಆಗ್ತಾ ಇದೆ ಅಂತ ಅನಿಸುತ್ತೆ. ನಮ್ಮೆಲ್ಲರ ಮನೆಯಲ್ಲೂ ಹಬ್ಬದ ಪ್ರಿಪ್ರೇಷನ್ ಸ್ಟಾರ್ಟ್ ಆಗಿದೆ. ಅದೇ ರೀತಿ ನಮ್ಮ ಏರಿಯಾ ಗಣಪನ welcome ಮಾಡೋದಕ್ಕೆ ಈ ತಯಾರಿ ಎಲ್ಲ ನಡೀತಾ ಇದೆ. ನಮ್ಮ ಏರಿಯಾ ಗಣಪತಿ ಯಾಕಪ್ಪ ವಿಶೇಷ ಅಂದರೆ, ನಮ್ಮ ಏರಿಯಾದಲ್ಲಿರೋ ಪ್ರತಿಯೊಬ್ಬರು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ ತನಕನೂ ಎಲ್ಲರೂ ಜೊತೆಗೂಡಿ ಗಣಪನ ಕೂರ್ಸೋದಿರ್ಬೋದು, ಪೂಜೆ ಮಾಡೋದಿರ್ಬೋದು, ಅದಕ್ಕೆ ಹಾರಗಳನ್ನು ಪ್ರಿಪೇರ್ ಮಾಡೋದಿರ್ಬೋದು, ತುಂಬಾ ಚೆನ್ನಾಗಿ ಮಾಡ್ತೀವಿ. ಹಾಗಾಗಿ ಈ ಹಬ್ಬ ನಂಗೆ ತುಂಬಾ ಇಷ್ಟ ಆಗತ್ತೆ ಎಲ್ಲ ಜೊತೆ ಸೇರಿಕೊಂಡು ಸೆಲೆಬ್ರೇಟ್ ಮಾಡೋದಕ್ಕೆ. ಇದು ಐದನೇ ವರ್ಷದ ಗಣಪತಿ. ಲಾಸ್ಟ್ ಇಯರ್ ಅಂತ ಮಕ್ಕಳೆಲ್ಲ ಸೇರಿಕೊಂಡು ತುಂಬ ದೊಡ್ಡ ಗಣಪತಿನ ತಂದಿದ್ದಾರೆ. ತುಂಬಾ ಚೆನ್ನಾಗಿದೆ ಗಣೇಶ. ನಿಮ್ಮ ಮನೇಲೆಲ್ಲ ಹಬ್ಬದ ಪ್ರಿಪ್ರೇಷನ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ನಿಮ್ಮ ಮನೇಲೂ ಹಬ್ಬ ಜೋರ, ನೀವು ಗಣಪತಿ ತರ್ತೀರಾ ಅನ್ನೋದನ್ನ ನಮಗೂ ತಿಳಿಸ್ಕೊಡಿ. ಸೊ ನಮ್ಮ ಗಣಪನ ಕೂರ್ಸೋದಿಕ್ಕೆ ಚಪ್ರ ಪೂಜೆ ಎಲ್ಲ ಆಗೋಯ್ತು. ಪೂಜೆ ಎಲ್ಲ ಚೆನ್ನಾಗಿ ಆಗಿ ಫನ್ ಮಾಡಿಬಿಟ್ಟು ಪಲ್ಲಾರನ ತಿಂದು ಎಲ್ಲರೂ ಮನೆ ಕಡೆ ಹೊರಟ್ವಿ. ಸೊ ಹೋಪ್ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಮನೇಲಿ ಹಬ್ಬ ಹೇಗೆ ಆಚರಿಸ್ತೀರಾ ಅಂತ ಕಮೆಂಟ್ ಮಾಡಿ. ಇದೇ ಥರ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ. Thank you so much for watching. ಪ್ರತಿಯೊಬ್ಬರಿಗೂ ಮತ್ತೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.